ಯುಗಾದಿ ರಂಜಾನ್ ಹಬ್ಬ ಕಳಿಬೇಕು, ಕಳೆದ ಮೇಲೆ ರೇಟು ಗ್ಯಾರಂಟಿ ಬರ್ತದೆ.
ಸರ್, ಈ ತಿಂಗಳಲ್ಲಿ ಹದಿನೈದು ಇಪ್ಪತ್ತನೇ ತಾರೀಕು ಮೇಲೆ ಸ್ವಲ್ಪ ಒಂದು ನೂರೈವತ್ತು ಇನ್ನೂರು ರೂಪಾಯಿ ನಡೀತಿತ್ತ.
ಇನ್ನು ಒಂದು ಹದಿನೈದು ಇಪ್ಪತ್ತು ದಿನದಿಂದ ಆ ದಿನ ಆದಮೇಲೆ ಇಲ್ಲಿ ನಮ್ಮ ಲೋಕಲ್ ಸ್ಟಾರ್ಟ್ ಆಗ್ತದೆ.
ಹಾಯ್, ನಮಸ್ಕಾರ, ಐಡಿಯಾ ನ್ಯೂಸ್ಗೆ ಸ್ವಾಗತ.
ಆಮೇಲೆ.
ವೀಕ್ಷಕರೇ, ಇಂದಿನ ಕಾರ್ಯಕ್ರಮ ಏನು ಅನ್ನೋದನ್ನ ನೋಡೋಣ. ವೀಕ್ಷಕರೇ, ಇವತ್ತು ವಿಡಿಯೋ ಮಾಡುವ ಉದ್ದೇಶವೇನು ಬಂದ್ರೆ, ಟೊಮಾಟೊ ಎರಡು ತಿಂಗಳಿಂದ ಕೂಡ ಒಂದಷ್ಟು ರೇಟ್ ಕಡಿಮೆ ಆಗಿತ್ತು. ನಾಟಿ ಆಗಿರ್ಬೋದು, ಸೀಡ್ಸ್ ಆಗಿರ್ಬೋದು, ಕೋಲಾರದಲ್ಲಿ ಟೊಮಾಟೊ ಕಡಿಮೆ ಇದ್ರೂ ಕೂಡ ರೇಟ್ ಯಾಕಾಗಿಲ್ಲ ಅನ್ನೋದು ರೈತರು. ಸೊ ಇವತ್ತು ಕೋಲಾರದಲ್ಲಿ ಸುಮಾರು ಒಂದೂವರೆ ಎರಡು ತಿಂಗಳಿಂದ ಕೂಡ ನೂರು ರೂಪಾಯಿಂದ ನೂರೆಂಬತ್ತು, ಇನ್ನೂರು, ಇನ್ನೂರು ಒಳಗಡೆ ಇದೇ ರೀತಿ ಕೂಡ ಇದೆ. ಸುಮಾರು ಜನರು ಕೂಡ ರೈತರು ಕರೆ ಮಾಡ್ತಿದ್ರು, ಸರ್ ನಿಮ್ಮ ಚಾನಲ್ ಅಲ್ಲಿ ನಾವೆಲ್ಲ ನೋಡ್ತಾ ಇದ್ದೀವಿ, ಟೊಮಾಟೊ ಏಪ್ರಿಲ್ ಅಲ್ಲಿ ಏನಾಗ್ಬೋದು ಅಥವಾ ಮಾರ್ಚ್ ಅಲ್ಲಿ ಏನಾಗ್ಬೋದು ಅನ್ನೋದನ್ನ ಸುಮಾರು ಜನ ಕಾಮೆಂಟ್ ಮಾಡ್ತಾ ಇದ್ರು, ಕರೆ ಮಾಡಿ ಹೇಳ್ತಿದ್ರು. ಆದ್ರೆ ಇವತ್ತು ನಾವು ರೈತರಿಗೋಸ್ಕರ ದಲ್ಲಾಳಿಗಳಿಂದ ಒಂದಷ್ಟು ಮಾಹಿತಿಯನ್ನು ತಗೊಂಡು ರಿಸರ್ಚ್ ಮಾಡಿ ಯಾಕೆ ಎರಡು ತಿಂಗಳಿಂದ ಟೊಮಾಟೊ ಕಡಿಮೆ ಆಗಿದೆ, ಸೊ ಕೋಲಾರದಲ್ಲಿ ಟೊಮಾಟೊ ಕಡಿಮೆ ಆಗಲು ಕಾರಣವೇನು, ಬೇರೆ ರಾಜ್ಯಗಳಿಂದ ದಲ್ಲಾಳಿಗಳು ಬರ್ತಾ ಇದ್ದಾರಾ ಇಲ್ವಾ, ಅಥವಾ ಅವರು ಯಾಕೆ ಬರ್ತಾ ಇಲ್ಲ, ಕೋಲಾರಿಂದ ಟೊಮಾಟೊವನ್ನ ಬೇರೆ ಕಡೆ ಯಾಕೆ ತಗೊಂಡು ಹೋಗ್ತಾ ಇಲ್ಲ, ಪಾರ್ಸಲ್ ಯಾಕೆ ಹೋಗ್ತಾ ಇಲ್ಲ, ದಲ್ಲಾಳಿಗಳು ಯಾವತ್ತು ಬರ್ತಾರೆ, ಅವರು ಬಂದ ಮೇಲೆ ಏನಾದ್ರೂ ರೇಟ್ ಜಾಸ್ತಿ ಆಗ್ಬೋದಾ ಅಥವಾ ಕಡಿಮೆ ಆಗ್ಬೋದಾ? ಸಂಪೂರ್ಣವಾಗಿ ಇವತ್ತು ನಾವು ದಲ್ಲಾಳಿಗಳ ಜೊತೆ ಇದ್ದೀವಿ. ದಲ್ಲಾಳಿಗಳು ಯಾವ ರೀತಿ ಹೇಳ್ತಾರೆ, ಅಥವಾ ಮಾರ್ಚಲ್ಲಿ ಏನಾದ್ರೂ ರೇಟ್ ಆಗ್ಬೋದಾ, ಅಥವಾ ಮಾರ್ಚ್ ಥರ್ಡ್ ವೀಕ್ ಮೂರನೇ ವಾರದಲ್ಲಿ ಏನಾದ್ರು ಶುರು ಆಗ್ಬೋದಾ, ಅಥವಾ ಯುಗಾದಿ ಹಬ್ಬ ಆದ್ಮೇಲೆ ಏನಾದ್ರು ಶುರು ಶುರು ಆಗ್ಬೋದಾ, ಅಥವಾ ಏಪ್ರಿಲ್ ಏನಾದ್ರು ಶುರು ಆಗ್ಬೋದಾ, ಯಾಕೆ ಟೊಮಾಟೊ ಕಡಿಮೆ ಇತ್ತು, ಟೊಮಾಟೊ ಮುಂದೆ ಏನ್ ಆಗ್ಬೋದು, ಒಟ್ಟಾರೆ ಸಂಪೂರ್ಣವಾಗಿ ಇವತ್ತು ರೈತರಿಗಾಗಿ ದಲ್ಲಾಳಿಗಳಿಂದ ಒಂದಷ್ಟು ಮಾಹಿತಿ ತಗೊಳ್ಳೋದಕ್ಕೆ ನಾವಿವತ್ತು ಈ ವಿಡಿಯೋ ಮಾಡ್ತಾ ಇದ್ದೀವಿ. ಇವತ್ತು ನಮ್ಮ ಜೊತೆ ದಲ್ಲಾಳಿಗಳಿದ್ದಾರೆ, ಬನ್ನಿ ಅವರು ಯಾವ ರೀತಿ ಮಾತಾಡ್ತಾರೆ, ಟೊಮಾಟೊ ಏನಾಗ್ಬೋದು, ರೈತರಿಗೋಸ್ಕರ ಒಂದಷ್ಟು ಮಾಹಿತಿ ಕೊಡೋದಕ್ಕೆ ನಮ್ಮ ಜೊತೆ ದಲ್ಲಾಳಿಗಳಿದ್ದಾರೆ. ಬನ್ನಿ ಅವರು ಏನ್ ಮಾತಾಡ್ತಾರೋ ನೋಡೋಣ. ವೀಕ್ಷಕರೇ, ನಾವು ರೈತರಿಗೊಂದು ಮನವಿಯನ್ನ ಮಾಡ್ತೀವಿ. ನಾವು ಇವತ್ತು ವಿಡಿಯೋ ಮಾಡ್ತಾ ಇದ್ದೀವಿ, ನಿಮ್ಗೊಂದಷ್ಟು ಮಾಹಿತಿಯನ್ನ ಕೊಡ್ತೀವಿ. ಏನಕ್ಕಪ್ಪ ಕೊಡ್ತಾ ಇದೀವಿ ಅಂದ್ರೆ, ಒಂದಷ್ಟು ಈ ನೇರವಾದಂತಹ ಅಂಶಗಳನ್ನ ದಲ್ಲಾಳಿಗಳು ಏನು ಹೇಳ್ತಾರೆ ಅದನ್ನೆಲ್ಲ ಕೂಡ ಗಮನಿಸಬೇಕು. ಇದಾದ ನಂತರ ಮುಂದೆ ಏನಾದ್ರೂ ರೇಟ್ ಜಾಸ್ತಿ ಆಗ್ಬೋದು ಅನ್ನೋದಕ್ಕೆ ಅದನ್ನ ನೋಡಿ ತಾವೆಲ್ಲ ಕೂಡ ಟೊಮಾಟೊ ಹಾಕೋದು, ಮತ್ತೆ ಏನಾದ್ರೂ ನಷ್ಟ ಹಾಕೋದು ಇವೆಲ್ಲ ಕೂಡ ಇರ್ತದೆ. ದಯವಿಟ್ಟು ನೀವು ಟೊಮಾಟೊ ಹಾಕುವಾಗ ಒಂದಷ್ಟು ಸರ್ಚ್ ಮಾಡಿ, ಒಂದಷ್ಟು ಅಧಿಕಾರಿಗಳ, ಕೃಷಿ ಇರ್ಬೋದು ಅಥವಾ ತೋಟಗಾರಿಕೆ ಅಧಿಕಾರಿಗಳಿರ್ಬೋದು ಅಥವಾ ಟೊಮಾಟೊ ದಲ್ಲಾಳಿಗಳಾಗಿರ್ಬೋದು ಅಥವಾ ಮಂಡಿ ಏಜೆಂಟರಾಗಿರ್ಬೋದು, ಅವ್ರನ್ನೆಲ್ಲ ಕೂಡ ನೀವು ಸಂಪರ್ಕಿಸಿ ಟೊಮಾಟೊ ಯಾವಾಗ ಹಾಕಿದ್ರೆ ರೇಟ್ ಸಿಗ್ಬೋದು ಅನ್ನೋದನ್ನ ಒಂದಷ್ಟು ಮಾಹಿತಿ ತಗೊಂಡು ನೀವು ಟೊಮಾಟೊ ಹಾಕಿ. ಈ ವಿಡಿಯೋ ನೋಡ್ಬಿಟ್ಟು ದಲ್ಲಾಳಿಗಳೇನೋ ಹೇಳ್ಬಿಟ್ರು ಮಾರ್ಚಲ್ಲಿ ಯುಗಾದಿ ಹಬ್ಬ ಆದ್ಮೇಲೆ ಏಪ್ರಿಲ್ ಅಲ್ಲಿ ರೇಟ್ ಸಿಗುತ್ತೆ ಅಂತ ಹೇಳ್ಬಿಟ್ಟು ಅವ್ರು ಹೇಳಿದ ತಕ್ಷಣ ನೀವು ಹಾಕೋಕ್ ಹೋಗ್ಬಿಡಿ. ದಯವಿಟ್ಟು ಸ್ವಲ್ಪ ಸರ್ಚ್ ಮಾಡಿ, ತಾಳ್ಮೆಯಿಂದ ನೀವೆಲ್ಲ ಕೂಡ ಯೋಚಿಸಿ ಬೆಳೆಯನ್ನ ಹಾಕ್ಬೇಕು, ಟೊಮಾಟೋವನ್ನ ನಾಟಿ ಮಾಡಬೇಕು. ಅದಾದ ನಂತರ ಕೂಡ ಟೊಮಾಟೊ ಬೆಳೆ ಸಿಗ್ತದೆ. ನಾವು ರೈತರಿಗೋಸ್ಕರ ಒಂದಷ್ಟು ಮಾಹಿತಿಯನ್ನ ಯಾಕೆ ಕೊಡ್ತಾ ಇದೀವಿ ಅಂದ್ರೆ, ಎರಡು ತಿಂಗಳಿಂದ ಯಾಕೆ ಕಡಿಮೆ ಆಯ್ತು, ಕೋಲಾರದಲ್ಲಿ ಟೊಮಾಟೊ ಕಡಿಮೆ ಆದ್ರೂ ಕೂಡ ರೇಟ್ ಯಾಕೆ ಸಿಗ್ಲಿಲ್ಲ ಅಂದ್ರೆ ದಲ್ಲಾಳಿಗಳು ಬೇರೆ ಕಡೆಯಿಂದ ಬರ್ತಾ ಇಲ್ಲ.
ಬೇರೆ ರಾಜ್ಯಗಳಲ್ಲಿ ಇವಾಗ ಒರಿಸ್ಸಾ ಆಗಿರ್ಬೋದು, ಛತ್ತೀಸ್ಗಢ ಆಗಿರ್ಬೋದು, ಗುಜರಾತ್ ಆಗಿರ್ಬೋದು, ಮತ್ತೆ ಪಂಜಾಬ್ ಆಗಿರ್ಬೋದು, ಬೇರೆ ಬೇರೆ ರಾಜ್ಯಗಳಲ್ಲಿ ಲೋಕಲ್ ಟೊಮೆಟೊ ಶುರುವಾಗಿದೆ. ಅವರು ಇಲ್ಲಿಗೆ ಬಂದು ಎತ್ಕೊಂಡು ಹೋಗೋಕ್ಕಾಗಲ್ಲ. ಯಾಕಪ್ಪ ಅಂದ್ರೆ ಇಲ್ಲೇ ನೂರು ನೂರೈವತ್ತು, ಆದ್ರೆ ಅವ್ರ ಲೋಕಲ್ ಸ್ಥಳಗಳಲ್ಲಿ ಅಲ್ಲೇ ನೂರು ನೂರೈವತ್ತು ಎಪ್ಪತ್ತು ಎಂಬತ್ತುವರೆಗೂ ಬಾಕ್ಸ್ ಇದ್ದಾಗ ಅವ್ರು ಇಲ್ಲಿ ಏನಕ್ಕೆ ಬರ್ತಾರೆ? ಅಲ್ಲೇನಾದ್ರೂ ರೇಟ್ ಜಾಸ್ತಿ ಆದಾಗ ನೂರು ಇನ್ನೂರ ಎಂಬತ್ತು ಮುನ್ನೂರು ರೂಪಾಯಿ ಇದ್ದಾಗ ಅಥವಾ ನಾನೂರು ಇದ್ದಾಗ ಅವರು ಅಲ್ಲಿಂದ ಇಲ್ಲಿಗೆ ಬಂದು ಪಾರ್ಸಲ್ ಅನ್ನ ಹಾಕ್ತಾರೆ. ಅವಾಗ ಕೋಲಾರ ಟೊಮೆಟೊಗೆ ಬೇಡಿಕೆ ಸಿಗ್ತದೆ. ಅದನ್ನ ಬಿಟ್ಟು ದಲ್ಲಾಳಿಗಳೇ ಇಲ್ಲ, ಪಾರ್ಸಲ್ಲೇ ಇಲ್ಲ ಅಂದ್ರೆ ಕೋಲಾರದಲ್ಲಿ ಟೊಮಾಟೊ ಬೆಳೆ ಇದೇ ಬೆಲೆ ಇರ್ಬೋದು. ಬಟ್ ರೈತರಿಗೋಸ್ಕರ ಒಂದು ಮಾಹಿತಿ ಕೊಡೋದಕ್ಕೆ ದಲ್ಲಾಳಿಗಳಿದ್ದಾರೆ, ಅವ್ರು ಏನ್ ಹೇಳ್ತಾರೆ ನೋಡೋಣ. ಹಾ ನಮಸ್ಕಾರ ಸರ್, ಏನ್ ನಿಮ್ಮ ಹೆಸರು?
ನಮಸ್ತೆ ಸರ್, ಸುರೇಶ್ ಅಂತ
ಡೈಲಿ ನೀವು ಎಷ್ಟು ಸಾವಿರ ಟೊಮಾಟೋನ ತಗೊಂತೀರಾ
ಸರ್. ನಾವು ಡೈಲಿ ಚೆನ್ನಾಗಿ ವ್ಯಾಪಾರ ಮಾಡೋದು. ಡೈಲಿ ಒಂದು ಎರಡು ಸಾವಿರದಿಂದ ಮೂರು ಸಾವಿರ ಬಾಕ್ಸ್ ವ್ಯಾಪಾರ ಮಾಡ್ತಾಯಿದ್ವಿ.
ಸರ್? ಈಗ ಟೊಮಾಟೊ ಎರಡು ತಿಂಗಳಿಂದ ಕಡಿಮೆ ಆಯ್ತು, ಕಾರಣ ಏನು
ಕಾರಣ ಏನಂದರೆ ನಮ್ಮ ಲೋಕಲ್ಲು ಕಮ್ಮಿ ಆಯಿತು, ಅವ್ರವ್ರ ಸ್ಟೇಟಾಗಿ ಬಂದು ಟಮಲ ಟಮಾಟ ಸ್ಟಾರ್ಟ್ ಆಗಿದೆ. ಅದಕ್ಕೆ ವ್ಯಾಪಾರಸ್ಥರು ದಲ್ಲಾಳರೆಲ್ಲ ಅಲ್ಲೇ ಅವರು ಸ್ಟೇಟಾಗಿ ಐತೆ ಟಮಾಟ. ಇನ್ನು ಒಂದು ಹದಿನೈದು ಇಪ್ಪತ್ತು ದಿನದಿಂದ ಆ ದಿನ ಆದಮೇಲೆ ಇಲ್ಲಿ ನಮ್ಮ ಲೋಕಲ್ ಸ್ಟಾರ್ಟ್ ಆಗ್ತದೆ. ಆಮ್ಯಾಗ ವ್ಯಾಪಾರಸ್ಥರೆಲ್ಲ ಇಲ್ಲಿ ಬಂದು ಖರೀದಿ ಮಾಡೋಕ್ಕೆ ಇದು ಮಾಡ್ತಾರೆ
ಒಟ್ಟಾರೆ? ಸೊ ಈ ತಿಂಗಳು ಲಾಸ್ಟ್ ವೀಕಲ್ಲಿ ಮಾರ್ಚ್ ಅಲ್ಲಿ ಅಥವಾ ಯುಗಾದಿ ಹಬ್ಬ ಆದ್ಮೇಲೆ ಏನಾಗ್ಬೋದು ಸರ್ ಟೊಮಾಟೊ?
ಸರ್. ಯುಗಾದಿ ಹಬ್ಬ ಆದಮೇಲೆ ಇಲ್ಲ, ಯುಗಾದಿ ಹಬ್ಬ ಹತ್ರ ಹತ್ರ ವ್ಯಾಪಾರಸ್ಥರು ಆ ಕಡೆಯಿಂದ ಇತ್ತಿಗೆ ಬರ್ತಾರೆ. ಸ್ವಲ್ಪ ಟಮಾಟ ಸ್ವಲ್ಪ ರೇಸ್ ಆಗ್ಬೋದು ರೇಟ್.
ಸರ್ ಈ ತಿಂಗಳಲ್ಲಿ ಹದಿನೈದು ಇಪ್ಪತ್ತನೇ ತಾರೀಕು ಮೇಲೆ ಸ್ವಲ್ಪ ಒಂದು ನೂರೈವತ್ತು ಇನ್ನೂರು ರೂಪಾಯಿ ನಡೀತಿತ್ತ
ಈಗ ಮಾರ್ಚ್ ಶುರು ಆಗಿದೆ, ಮೂರನೇ ತಿಂಗಳು, ಟೊಮಾಟೊ ಮುಂದೆ ಏನಾಗ್ಬೋದು ಸರ್?
ಸರ್. ಮುಂದೆ ಈಗ ಆಕ್ಚುಲಿ ಈಗ ನಡೀತಿದೆಯಲ್ಲ, ಈಗ ಆಚೆ ಕಡೆ ಎಲ್ಲ ಟಮಾಟ ಬೇಜಾನು ಸಿಗ್ತೈತೆ ಅಂತ ಹೇಳ್ಬಿಟ್ಟು ಈ ಕಡೆ ಬಯರ್ಸ್ ಬರ್ತಾ ಇಲ್ಲ, ಈ ಕಡೆ ಬರ್ತಾ ಇರೋ ಟಮಾಟ ಕ್ವಾಲಿಟಿ ಇಲ್ಲ. ಈಗ ಊಜಿ ವಿಪರೀತ ಆಗ್ಬಿಟ್ಟು ಏನು ಮಾಡಾಗುತ್ತೆ, ಟಮಾಟ ಎಲ್ಲೂ ರೇಟ್ಗಳಿಲ್ಲ. ಈಗ ಆಕ್ಚುಲಿ ನಾಲ್ಕನೇ ತಿಂಗಳು ಹದಿನೈದು ಇಪ್ಪತ್ತಕ್ಕೆ ಮೇಲೆ ಸ್ವಲ್ಪ ಬಜಾರ್ ಮೂವ್ ಆಗಬೇಕು. ಅಂದ್ರೆ ಮೇ ಜೂನ್ ಜುಲೈ ಅಂತೂ ಪಕ್ಕ ನಡೀತೈತೆ ಸೀಸನ್ನು.
ಸರ್ ಈಗ ರೈತರು ಏನ್ ಹೇಳ್ತಾರೆ ಅಂದ್ರೆ ಟೊಮಾಟೊ ಕಡಿಮೆ ಇದೆ, ಇರೋದಕ್ಕಾದ್ರೂ ರೇಟ್ ಬರ್ಬೇಕಾಗಿತ್ತಲ್ಲ, ಯಾಕೆ ಬರ್ತಾ ಇಲ್ಲ ಅಂತ?
ಯಾಕೆ ಬರ್ತಾ ಇಲ್ಲ ಅಂತಂದ್ರೆ ಈಗ ಎಲ್ಲ ಕಡೆನೂ ಟಮಾಟ ಬೆಳೀತಿದಾರ. ಎಲ್ಲ ಕಡೆ ಕೇರಳ ಅಂತ ಟಮಾಟ ಬೆಳೀತಿರ್ಲಿಲ್ಲ, ಈಗ ಕೇರಳ ಟಮಾಟ ಬೆಳೀತಿದಾರ. ಹಾಗಾದ್ರೆ ಯು ಪಿ ಕಡೆ ತುಂಬ ಟಮಾಟ ಇದೆ, ಮಹಾರಾಷ್ಟ್ರ ಕಡೆ ತುಂಬ ಇದೆ. ಮಹಾರಾಷ್ಟ್ರ ಏನಾಯ್ತು ಅಂದ್ರೆ ಹೋದ ವರ್ಷ ಅದಕ್ಕೆ ಮೊದಲ ವರ್ಷ ಏನಾಯ್ತಂದ್ರೆ ಆರ್ನೂರು ರೂಪಾಯಿ ಏಳ್ನೂರು ರೂಪಾಯಿ ಎಂಟ್ನೂರು ರೂಪಾಯಿ ಟಮಾಟ ನಡೀತಲ್ಲ. ಅದನ್ನ ನೋಡ್ಬಿಟ್ಟು ಈಗ ಎಕರೆ ಹಾಕೋರು ಏನು ಮಾಡಿದಾರೆ, ಹತ್ತು ಎಕರೆ ಟಮಾಟ ಮಾಡ್ಬಿಟ್ಟಿದ್ದಾರೆ. ಆಗ ಟಮಾಟ ಮಾಡ್ಬಿಟ್ಟು ಅಲ್ಲಿ ಏನಂತ ಟಮಾಟ ಖಾಲಿ ಟಮಾಟ ನೂರು ರೂಪಾಯಿ ಟಮಾಟ ಸಿಗ್ತಿದೆ ದೊಡ್ಡ ಕೆ ಜಿ, ದೊಡ್ಡ ಬಾಕ್ಸ್ ಇಪ್ಪತ್ತೈದು ಕೆ ಜಿ ಮೂವತ್ತು ಕೆ ಜಿ ಟಮಾಟ ಇದೆಯಲ್ಲ, ನೂರು ರೂಪಾಯಿಗೆ ಟಮಾಟ ಸಿಗ್ತಿದೆ. ಆ ನೂರು ರೂಪಾಯಿ ಟಮಾಟ ಇಲ್ಲಿ ತಗೊಂಬರ್ಬೇಕಂದ್ರೆ ನೂರೈವತ್ತು ರೂಪಾಯಿಂದ ಇನ್ನೂರು ರೂಪಾಯಿ ಟ್ರಾನ್ಸ್ಪೋರ್ಟ್ ಚಾರ್ಜ್ ಇದೆ. ಆ ಟ್ರಾನ್ಸ್ಪೋರ್ಟ್ ಚಾರ್ಜ್ ಇರೋದ್ರಿಂದ ಅವ್ರಿಗೂ ವರ್ಕೌಟ್ ಆಗ್ತಾ ಇಲ್ಲ. ಅಲ್ಲ ಮೂರು ರೂಪಾಯಿ ನಾಲ್ಕು ರೂಪಾಯಿ ಟಮಾಟ ಸಿಗ್ತದ, ಅದನ್ನ ತಮ ತಗೊಂಬರ್ಬೇಕಂದ್ರೆ ಆರು ರೂಪಾಯಿ ಖರ್ಚು ಬರ್ತೈತ. ಇಲ್ಲಿ ಎಲ್ಲ ಯಾವ ಕಡೆ ಹಾಕೋರು ಟಮಾಟ ಸೇಲಿಂಗ್ ಆಗ್ತಾ ಇಲ್ಲ.
ಹ್ಮ್ ಹ್ಮ್
ಅದರಿಂದ ಏನಾಗ್ತಿದೆ ಅಂದ್ರೆ ಟಮಾಟ ಈಗ ಫುಲ್ ಡೌನ್ ನಡೀತಾ ಇದೆ.
ಒಟ್ಟಾರೆ ನಿಮ್ ಪ್ರಕಾರ ಈ ತಿಂಗಳಲ್ಲಿ ಟೊಮಾಟೊ ಏನಾಗ್ಬೋದು ಸರ್ ಮುಂದೆ?
ಇಪ್ಪತ್ತೈದಕ್ಕೆ ಮೇಲೆ ಈ ಹಬ್ಬ ಮುಗಿದ್ರ ಇಲ್ಲಾಂತಂದ್ರೆ ಹಬ್ಬದ ಒಳಗಡೆ ಇಪ್ಪತ್ತೈದಕ್ಕೆ ಮೇಲೆ ಒಂದು ನೂರೈವತ್ತು ಇನ್ನೂರು ರೂಪಾಯಿ ನಡೀತೈತ. ಅದ್ರ ಮೇನಲ್ಲೇ ಟಮಾಟ ಅಂದು ತುಂಬ ನಡೀತೈತ.
ಆದರೆ ಈಗ ಇಳುವರಿ ಹೆಚ್ಚಾಗಿ ಬರ್ತಾ ಇದೆ. ಈಗ ಯಾಕಂದ್ರೆ ಈ ಕೋಲ್ಡ್ ಇದೆಯಲ್ಲ, ಈ ಕೋಲ್ಡ್ ಇರೋದ್ರಿಂದ ಎಲ್ಲ ತೋಟದಲ್ಲೂ ಒಂದು ಮೊದಲೆಲ್ಲ ಸಾವಿರ ಬಾಕ್ಸ್ ಕೊಯ್ಯೋದು, ಈಗ ಎರಡು ಸಾವಿರ ಬಾಕ್ಸ್.
ಈಗ ಕೋಲಾರದಲ್ಲಿ ಸುಮಾರು ದಿನಗಳಿಂದ ಕೂಡ ಒಂದು ತಿಂಗಳು, ಒಂದೂವರೆ ತಿಂಗಳು, ಎರಡು ತಿಂಗಳಿಂದ ಕೂಡ ಟೊಮಾಟೊ ಕಡಿಮೆ ಆಗಿದೆ. ಏನ್ ಕಾರಣ?
ಕಾರಣ ಈ ಕಡೆ ಬೆಳೆಗಳು ಸರಿಯಾಗಿ ಆಗ್ತಾ ಇಲ್ಲ ಸರ್. ಎಲ್ಲ ವೈರಸ್ ಜಾಸ್ತಿ ನಮ್ಮ ಕೋಲಾರ ಸೈಡಲ್ಲಿ. ಎಲ್ಲ ಆಂಧ್ರದಿಂದ ಬರ್ತಾ ಇದೆ ಇವಾಗ ಸದ್ಯಕ್ಕೆ. ಅದು ಬಂದ್ರೂ ಅದನ್ನು ಕ್ವಾಲಿಟಿ ಇಲ್ಲ, ಜ ಬರೀ ಊಜಿ ಊಜಿ ಕಾಯಿಗಳು ಬರ್ತಾ ಇದೆ. ಕ್ವಾಲಿಟಿ ಕಾಯಿ ಕಡಿಮೆ ಜಾಸ್ತಿ ಇವಾಗ.
ಆಯ್ತು, ಇರೋ ಕಾಯಿಗಾದ್ರೂ ರೇಟ್ ಸಿಗ್ಬೇಕಲ್ಲ, ಯಾಕೆ ಕಡಿಮೆ ಆಯ್ತು ಅಂತ?
ಸರ್ ಇವಾಗ ಮುಕ್ಕಾಲು ಭಾಗ ಕಡಿಮೆ ಇದು ಊಜಿ ಬರೋದು, ಊರಿ ಊಜಿಕಾಯಿ ಇರೋದು. ಅದಕ್ಕೋಸ್ಕರ ಯಾರು ವ್ಯಾಪಾರಸ್ಥರಿಗೆ ಸಾಲಲ್ಲ. ಆಚೆ ಕಡೆಯಿಂದ ಬಂದು ಲೋಡಿಂಗ್ ಮಾಡೋಕ್ಕೆ ಅವ್ರ ಕಾಯಿಗಳು ಸಾಲಲ್ಲ. ಅದಕ್ಕೆ ಈ ಜ್ಯೂಸ್ ಅವರೇ ಅದನ್ನೆಲ್ಲ ಇದು ಮಾಡ್ತಾ ಇದ್ದಾರೆ, ಕೊಂಡ್ಕೊಂಡು ಇದು ಮಾಡ್ತಾ ಇದ್ದಾರೆ.
ಅಂದ್ರೆ ನೀವ್ ಹೇಳೋ ಪ್ರಕಾರ ಕೋಲಾರದಿಂದ ಬೇರೆ ಕಡೆ ಪಾರ್ಸಲ್ ಇಲ್ಲ, ಯಾಕೆ ಅಂತ?
ಪಾರ್ಸಲ್ ಇಲ್ಲ ಇವಾಗ ಸದ್ಯಕ್ಕೆ. ಎಲ್ಲ ಹಬ್ಬ ಮುಗಿದ ಮೇಲೆ ಬರ್ಬೋದು ಮೋಸ್ಟ್ಲಿ.
ಏನಬ್ಬ?
ಯುಗಾದಿ ಯುಗಾದಿ ರಂಜಾನ್ ಹಬ್ಬ ಮುಗಿದ ಮೇಲೆ ಬರ್ಬೋದು.
ಸೊ ಮಾರ್ಚ್ ಅಲ್ಲಿ ಈಗ ನೂರೈವತ್ತು, ಇನ್ನೂರು, ಇನ್ನೂರೈವತ್ತು, ಮುನ್ನೂರು ಇನ್ನೂ ರೀಚ್ ಆಗ್ತಾ ಇದೆ.
ಹ್ಞೂ
ಸೊ ಈ ತಿಂಗಳಲ್ಲಿ ಮಾರ್ಚ್ ಮೂರನೇ ತಿಂಗಳಲ್ಲಿ ಟೊಮಾಟೊ ಏನಾಗ್ಬೋದು?
ಇವಾಗ ಶಾಂಪಲ್ಲೆಲ್ಲ ಸ್ಟಾರ್ಟ್ ಆಗಿ ಒಳ್ಳೆ ಕಾಯಿ ಕ್ವಾಲಿಟಿ ಬಂದರೆ ಅವರು ಬರ್ತಾರೆ, ವ್ಯಾಪಾರಸ್ಥರು ಬರ್ತಾರೆ. ಒಳ್ಳೆ ಕ್ವಾಲಿಟಿ ಬರ್ಬೇಕು ಮೈನ್. ಅವರು ಕಾಯ್ತಾ ಇದ್ದಾರೆ ವ್ಯಾಪಾರಸ್ಥರು. ಆ ಕ್ವಾಲಿಟಿ ಕಾಯಿಗಳು ಬಂದಮೇಲೆ ಅವರು ಬಂದು ಸ್ಟಾರ್ಟ್ ಮಾಡ್ತಾರೆ.
ಈಗ ಪಾರ್ಸಲ್ ಅಂದ್ರಲ್ಲ, ಯಾವ ಯಾವ ಕಡೆಯಿಂದ ಇಲ್ಲಿ ಕೋಲಾರಕ್ಕೆ ಬರ್ತಾರೆ?
ಇಲ್ಲ ಇವಾಗ ಸದ್ಯಕ್ಕೆಲ್ಲ ಆಂಧ್ರದೇ ಬರ್ತಾ ಇರೋದು. ಆಮೇಲೆ ನಮ್ಮ ಲೋಕಲ್ ಎಲ್ಲ ಸ್ಟಾರ್ಟ್ ಆದರೆ ಎಲ್ಲ ರನ್ನಿಂಗ್ ಆಗ್ತದೆ.
ಒಟ್ಟಾರೆ ಯುಗಾದಿ ಹಬ್ಬ ಆದ್ಮೇಲೆ ಸ್ವಲ್ಪ ಶುರು ಆದ್ಮೇಲೆ ಸ್ವಲ್ಪ ಶುರು ಆಗ್ಬೋದು.
ಯುಗಾದಿ ರಂಜಾನ್ ಹಬ್ಬ ಕಳಿಬೇಕು. ಕಳೆದ ಮೇಲೆ ರೇಟು ಗ್ಯಾರಂಟಿ ಬರ್ತದೆ. ಮತ್ತು ವ್ಯಾಪಾರಸ್ಥರು ಕೂಡ ಪಾರ್ಸಲ್ ಸ್ಟಾರ್ಟ್ ಮಾಡ್ತಾರೆ.
ವೀಕ್ಷಕರೇ, ಇಂತಹ ವಿಡಿಯೋಗಳು ನೋಡ್ಬೇಕಾದ್ರೆ ಐಡಿಯಾ ನ್ಯೂಸ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.
ನಮಸ್ತೆ ಎಲ್ಲ ನನ್ನ ಪ್ರೀತಿಯ ಕನ್ನಡಾಭಿಮಾನಿಗಳಿಗೆ, ಕಲಾಭಿಮಾನಿಗಳಿಗೆ ನಿಮ್ಮ ಪ್ರೀತಿಯ ಶಿವಾರ ಉಮೇಶ್ ಮಾಡೋ ನಮಸ್ಕಾರಗಳು. ಕೋಲಾರದ ಸಮಸ್ತ ಬಂಧುಗಳು, ಕರ್ನಾಟಕದ ಎಲ್ಲ ಕಲಾಭಿಮಾನಿಗಳು, ಕನ್ನಡಾಭಿಮಾನಿಗಳು ಈ ಐಡಿಯಾ ನ್ಯೂಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಂಬಲಿಸಿ, ಆಶೀರ್ವದಿಸಿ, ಆನಂದಿಸಿ, ವಿವೇಚಿಸಿ, ವಿಚಾರಿಸಿ. ಐಡಿಯಾ ನ್ಯೂಸ್ ಚಾನಲ್ಗೆ ತಾವೆಲ್ಲರೂ ಕೂಡ ಚಂದರ್ರಾಜ್. ಧನ್ಯವಾದ.